ಏ ಸಾವಿರ ಅಂತ ನನ್ನ ಸುದಿಯ ಸಾರತತೆ, ದೂರ ಐತಿ ನನ್ನ ವಾಯನ, ದೂರ ಐತಿ ನನ್ನ ವಾಯನ. ಅದೇ ಬೆಟ್ಟನ ಎಂದು ಹಾಡುದಿಲ್ಲ, ನಿನಗ ತಿಳಿದಿಲ್ಲ ಈ ರಮಣೆಯ. ಬೆಟ್ಟನ ಎಂದು ಹಾಡುದಿಲ್ಲ, ನಿನಗ ತಿಳಿದಿಲ್ಲ ಈ ರಮಣೆಯ. ಯಾವ್ದ ಕೇಳಿದೆ ನಾ ಯಾವ್ದ ಹಾಡೇನೆ, ನೀ ಯಾವ್ದ ಕೇಳಿದೆ ನಾ ಯಾವ್ದ ಹಾಡೇನಿ, ನೀ ಯಾವ್ದ ಕೇಳಿದೆ ನಾ ಯಾವ್ದ ಹಾಡೇನಿ. ಏ ನೀ ಯಾವ್ದ ಕೇಳಿದಿ ನಾ ಯಾವ್ದ ಹಾಡೇನೆ, ಮಾತನಾಡತೆ ಬಳಬಿರ್ತ, ಮಾತನಾಡತೆ ಬಳಬಿರ್ತ. ಇಲ್ಲದ ಯಾವ ಕೋಸೇನ ಹಳದದಿ ಹೇಳಾಕ ನೀನು ನಾಗೇಶಿ ಪರದೇಶಿ ಬೇಬರಸೆ ಬಿಕನಾಸೆ ಆದಿ. ಇಲ್ಲದ ಯಾವ ಕೋಸೇನ ಹಡದದಿ ಹೇಳಾಕ ನೀನು ನಾಗೇಶಿ ಪರದೇಶಿ ಬೇಬರಸೆ ಬಿಕನಾಸೆ ಆದಿ. ತೆಗೆದ ಕವಿ ಮಾಡ್ಬೇಕ. ಏ ಕಲ್ಪನಾ ತೆಗೆದ ಕವಿ ಮಾಡ್ಬೇಕ ಅನ್ನತೆ, ಅಕ್ಷರ ಕೊಡುದ ಬಳ ಸರ್ಸ, ಅಕ್ಷರ ಕೊಡುದ ಬಳ ಸರ್ಸ. ಹಾಕಿದ ಅಡಿಗೆ ಉಣಬಾರದಂತ ಶಾಸ್ತ್ರದಾಗ ಬರದರ ಕಾಸ. ಹಾಕಿದ ಅಡಿಗೆ ಉಣಬಾರದಂತ ಶಾಸ್ತ್ರದಾಗ ಬರದರ ಕಾಸ. ಸಮುದ್ರ ಎಲ್ಲ ಕುಡ್ದಾನ ಘಟ, ಸಪ್ತ ಸಮುದ್ರ ಎಲ್ಲ ಕುಡ್ದಾನ ಘಟ. ಏ ಸಪ್ತ ಸಮುದ್ರ ಎಲ್ಲ ಕುಡ್ದಾನ ಘಟ, ರುಚಿಯ ಮಾತ ಅಲಮೂತ, ರುಚಿಯ ಮಾತ ಅಲಮೂತ. ದಾರದಿಂದ ಬೆಟ್ಟನ ಎಲ್ಲ ಒಪ್ಪ ಆತ ನೋಡ ಬಳಬಿರ್ತ. ದಾರದಿಂದ ಬೆಟ್ಟನ ಎಲ್ಲ ಒಪ್ಪ ಆತ ನೋಡ ಬಳಬಿರ್ತ. ಮೊದಲ ಪಿಂಡ ಓಡುವ ತಾಳ, ಏ ಕೂತ ಕೇಳ ಹೈವಾಣಿ, ಕೇಳ ಅವರ ರಕ್ತ ಬೆಂದು ಕೂಡ ಯಪ್ಪ ಗಟ್ಟಿಯಾಗುದ ಚಿನ್ನ. ಚಿನ್ನ ರಿಮೋಟಾದ ಚೌತಿಯ ದೇನ ಕಮಲೆ ಅರಳಿ ಬರುವುದು ಬಣ್ಣ. ಬರುವುದು ಬಣ್ಣ. ತಿಂಗಳ ತುಂಬಿದ ಏ 9 ತಿಂಗಳ ತುಂಬಿದ ಕೋಚೆಗೆ ಸ್ವಯಂವಂತ ಬಡ್ಡೆಯ ಸ್ವರಣೆ ಅದೇ ಬೆಟ್ಟನ ಎಂದು ಹಾಡುದಿಲ್ಲ ನಿನಗ ತುಳವಲ ರಮಣಿ.
ಅದಕ್ಕೆ ಇರ್ಲಿ. ಲಂಗ ಡೌನ್ಯಾಗ ಮಸ್ತ ಕಂತಿ ಲಾವಣ್ಯ ಆರ ಕಡೆ ಬೇಕತ್ ನೋಡಿ. ಇರ್ಲಿ. ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ ಸರಜೋಡಿ ಕಲಾವಂತರ ಏನು ಕೇಳ್ಯಾರೋ, ಹೌದಾ?
ಆಹಾ ಆಹಾ, ಏನ್ ಕೇಳ್ಯಾರ? ಹೌದು
ನೀವು ಗಂಡಸೂರು ಅಲ್ಲ ಅಂತ ಕೇಳ್ಯಾರ.
ಕೇಳ್ಯಾರ್ರಿ.
ಹಾ, ಬ್ರಹ್ಮ ಗಂಡಸಲ್ಲ, ವಿಷ್ಣು ಗಂಡಸಲ್ಲ, ನಾರದ ಗಂಡಸಲ್ಲ, ನೀವು ಎಲ್ಲಾರು ಗಂಡಸೂರು ಅಲ್ಲ ಅಂತ ಕೇಳಿದ್ವಿ.
ಹೌದ್ರಿ. ಹಾ ಕೇಳ್ಯಾರ.
ಒಪ್ಪೋತೀನಿ ಮಾತ.
ಹೌದು.
ಹಾ, ಒಟ್ಟ ಗಂಡಸೂರಲ್ಲ ಅಂದಿ.
ಆಹಾ ಅಂದಾರ.
ಹಾ, ಸಣ್ಣಿನ ಸೇರಿ ನಮ್ಮವರೆಲ್ಲರೂ ಹುಟ್ಟಾರ, ಇಲ್ಲನ್ನೂ ಮಾತು ನನ್ನ ಬಾಯಿಲಿ ಬರಂಗಿಲ್ಲ.
ಹೌದು. ಒಟ್ಟಾರ ಒಟ್ಟ ಬರಂಗಿಲ್ಲ.
ಹಾ, ಹುಟ್ಟಾರ ಕರೆ ಅವ್ರೇನು ಹೆಂಗ ಸೌರ ಹೆಸರು ಪಡ್ಕೊಂಡಾರು?
ಹೌದು. ಹಾ ಹಾ ಪಡ್ಕೊಂಡಿಲ್ಲ.
ಏ ಪರಮಾತ್ಮ ಸೀರೆ ಹುಟ್ಟನು ಅವಾಗ ಹೆಸರು ಪರಮಾತ್ಮನೇ ಬಂದೈತಿ.
ಬಂದೈತಿ
ನಾರದ ಸೀರೆ ಹುಟ್ಟನು ನಾರದ ಅಂತ ಬಂದೈತಿ.
ಬಂದೈತಿ.
ಮೂರು ಲೋಕದ ಗಂಡ ಅರ್ಜುನ ಗಂಡ.
ಗಂಡ.
ಹಾ, ಅವಂಗೂ ಮಲಿ ಇಲ್ಲ, ಅವನ ಕುದುರೆಗೂ 10 ಕುದುರೆಗೂ ಮಲಿ ಇಲ್ಲ.
ಹೌದ. ಇಲ್ಲ.
ಇನ್ನೂ ಭೂಮಿ ತಲೆ ಮ್ಯಾಲ ಗಂಡೆಂಬ ಅಂಶ ಯಾವ್ದಂದ್ರ ಗಂಡ ಕುದುರೆ ಒಂದ ಗಂಡೆಂಬ ಅಂಶ ಐತಿ ಭೂಮಿ ಮ್ಯಾಲ.
ಹೌದು. ಐತಿ.
ಹಾ, ಈಗ ಗೋಣ್ ಹೆಂಗಾಗ್ತಾವ ನೋಡಿ, ಯಾಕೆ ತಿನ್ನಕ್ಕಿ.
ಹೌದ್ರಲ್ಲೇ. ಹಾ ಹಾ ಹೌದ್.
ಹೌದಾ? ಆಕಿ ನಿನ್ನೆ ಹೊಲ ಮನೆ ಹುಟ್ಟ ಈಗ ಕಾಣ್ತಾರದಾಳ.
ಹಾ
ಏಯ್ ಭೂಮಿ ತಲೆ ಮ್ಯಾಲ ಗಂಡೆಂಬ ಅಂಶ ಒಟ್ಟ ಇಲ್ಲ ಅಂತ ಹೇಳಿ ಸೀರೆ ಉಟ್ರು ಸಹಿತ ನಮ್ಮ ಅಪ್ಪಗಳ ಹೆಸರು ಯಾಕೆ ಬಂತು?
ಹೇಳ್ಯಾರ. ಹಾ ಹಾ ಯಾಕೆ ಬಂದ
ನಿಮ್ಮ ಒಳಗೆ ಬರ್ಬೇಕಾಗಿತ್ತು.
ಬರ್ಬೇಕಾಗಿತ್ತು.
ಹಾ, ನಿಮ್ಮ ಟೆಪಿಗೆ ಹರಿಯಾಡೋ ಟೆಪಿಗೆ.
ಹೌದ್ರಲ್ಲೇ. ಹೌದು.
ಹಾ, ಸೀದಾ ಮಾತಾಡ್ರಿ.
ಹಾ ಮಾತಾಡ್ರಿ.
ಏಯ್ ಮೊದಲು ನ್ಯಾಲಿಗೆ ಸರಿ ಇರ್ಬೇಕು.
ಹೌದು. ಹಾ ಹಾ ಏನತ್ರಿ?
ಹಾ, ಹೇಳ್ತಾರ ಮಾಸ್ತರ. ಏನಂತ ಹೇಳ್ತಾರ ನೋಡಿ ಹೆಂಗಪ್ಪ ಅಂತ ಕೇಳಿದ್ರ, ಜನ್ಮ ಯಾರಿಂದ ಆಗೈತಿ?
ಹೌದು. ಹೆಂಗ್ರಿ?
ಅವನಿಂದ ಆಗೈತಿ. ಅವ್ವ ಹಡ್ದಾಳ.
ಹವ ಆಡ್ದಾಳ.
ಅವ್ವ ಹಡಿಬೇಕಾದ್ರೆ ಹಂಗ ಹರಿದ್ರು.
ಹೆಂಗ ಆಡ್ದಾಳ?
ಹೌದಾ?
ಹೌದು.
ಇನ್ನೊಂದು ಮಾಸ್ತರ್ ಹೇಳ್ತಾನ.
ಏನತ್ರಿ?
ಏನ್ ಹೇಳ್ತಾನ?
ಹೌದು.
ಎತ್ತು ಎಷ್ಟು ಹುಟ್ಟವ?
ಆಹಾ.
ಹಾ.
ಹೌದ್.
ಎತ್ತ ಎಟ್ಟು ಹುಟ್ಟಾವ ಭೂಮಿ ಮೇಲೆ. ಏ ಹುಚ್ಚ, ಒಂದ್ ಮಾತು ಎತ್ತನ ಕೇಳು. ಈ ಭೂಮಿಗೆ ಹೆಪ್ಪ ಕೊಟ್ಟವ ನಮ್ಮವ.
ಅಪ್ಪ ಅದಾನ.
ಹಾ.
ಹೌದು.
ಹೆಪ್ಪ ಕೊಟ್ಟವ ಯಾವ ಕೊಟ್ಟವ?
ಅಪ್ಪ ಕೊಟ್ಟಾನ.
ನಮ್ಮ ಅಪ್ಪ ಭೂಮಿಗೆ ಹೆಪ್ಪ ಕೊಡಂತ ನಿಮ್ದು ಭೂಮಿ ನಿಂತೈತಿ.
ನಿಂತೈತಿ.
ಈ ಭೂಮಿ ಒತ್ತಾವ ನಮ್ಮ ಅಪ್ಪ ಆದಿಶೇಷ ಒತ್ತಾನ.
ಹೋತಾನ.
ನಿಮ್ಮ ಯಾವತ್ತು ಒತ್ತಾವ?
ಹಾ ಹಾ, ಆಗಂಗಿಲ್ಲ.
ಹಾ.
ಹೌದು.
ಈ ಭೂಮಿ ನಿಂತಿದ ನಮ್ಮ ಮೇಲೆ ನಿಂತೈತಿ.
ನಿಂತೈತಿ.
ನಟ್ ನಡು ಆದಿಶೇಷ ನಿಂತಾನ.
ನಿಂತಾನ.
ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ, ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ.
ಹೌದು.
ಇವು ಎಂಟು ದಿಕ್ಕುಗಳಿಲ್ಲವು?
ಎಲ್ದವ?
ಹಾ.
ಹೌದು.
ಇದಕ್ಕೆ ನಮ್ಮ ಅಪ್ಪಗಳೇ ಕಾರಣದಾರ.
ಅದಾರ.
ನಿಮ್ಮವ್ರು ಯಾರ್ದಾರು?
ಹೌದು.
ಈಗ ದೋತ್ರ ಊಟಕ್ಕೆ ಏನು ಹೇಳ್ತಾಳ ನೋಡಲ್ಲಿ.
ಹಾ, ಏನ್ ಹೇಳ್ತಾರ?
ಹಿಂಗ್ ಹಿಂಗ್ ಮಾಡ್ತಾಳ, ಚುಸ್ತಾಳ ಚುಸ್ತ.
ಏನಟ್ ಮಂಗಳಾರತಿ ಮಾಡೋಣ ನೋಡು.
ಹಾ. ಏ, ನೀವು ಡೋಳಿನವ್ರು ಒಟ್ಟರು ಹೇಳಪ್ಪ, ಹೆಂಗಪ್ಪ ಅಂತ ಕೇಳಿದ್ರೆ, ಮೊನ್ನೆ ಹಾಡ್ರಿ ನೋಡ್ರಿ ನಮ್ಮ ಜೋಡಿ.
ಹಾ ಹಾ. ಹೌದ್ಲಾ?
ಗಂಡ ಹಾಡಿದವ್ರು ಇವ್ರು ತಟ್ರು ಬರಿ.
ಹಾ ಹಾ.
ಹಾ.
ನಾನು ಏನ್ ಆಡಿದೆ?
ನಿಮಗ ನೀಗಂಗಿಲ್ಲೋ?
ಹಾ.
ಹಾ.
ಹೌದ್.
ಈ ಹುಡುಗಿ ಗತ್ತ ನಿನಗೆ ಎಲ್ಲಿ ಗೊತ್ತಾತ ಮಾನ್ಯಂದಿನಿ?
ಹೌದು.
ಈ ಹುಡುಗನ ಗತ್ತ ನಿಮಗೆ ಎಲ್ಲಿ ಗೊತ್ತ? ಹೆಂಗಾದ ಬರ್ತೀವ ಸುತ್ತ?
ಹೌದು.
ನಿನ್ನ ಒಯ್ತನ ಹುಡುಗಿ ಹೊತ್ತ.
ಒಟ್ಟ ಬಿಡಬೇಡ.
ಎಂದೆಂದ ಹಾಡಿದಿ ಹೆಣ್ಣ, ನಿನ್ನ ಕೊಟ್ಟ ಹೊಕ್ಕಿನಿ ಮಣ್ಣ. ಎಂದೆಂದ ಹಾಡಿದಿ ಹೆಣ್ಣ, ನಿನ್ನ ಕೊಟ್ಟ ಹೊಕ್ಕಿನಿ ಮಣ್ಣ. ಎಂದ ಹಾಡಿದಿ ಹೆಣ್ಣ, ನಿನ್ನ ಕೊಟ್ಟ ಹೊಕ್ಕಿನಿ ಮಣ್ಣ. ಎಂದ ಹಾಡಿದಿ ಹೆಣ್ಣ, ನಿನ್ನ ಕೊಟ್ಟ ಹೊಕ್ಕಿನಿ ಮಣ್ಣ.
ಅಣ್ಣ ನಿಂದ ಕೊಟ್ಟ ಹೋಗ್ತೀನಿ ಮಣ್ಣ.
ನಿನಗ ಹಾಡಕ ಬರವತ್ತ ಹೆಣ್ಣ, ತಿಳ್ಕೊಂಡ ಹಾಡ ನೀ ಹೆಣ್ಣ. ನಿನಗೆ ಎಲ್ಲಿ ಐತಿ ಹುಡುಗಿ ಸ್ವಾನ, ನಿಮ್ಮದೆಲ್ಲಿ ಐತಿ ಹುಡುಗಿ ಸ್ವಾನ, ನನ್ನ ಮುಂದಾಗತಿ ಕ್ವಾನ. ನನ್ನ ಜೋಡಿ ಹಾಡಕ ಬಂದ ಆಗಬೇಡ ನೀ ಸ್ವಾನ. ಏಯ್, ಸ್ವಾನ ಅಂದ್ರೆ ಏನ?
ಓ.
ನಿನಗೆ ಗೊತ್ತಿಲ್ಲ?
ಗೊತ್ತಿಲ್ಲ.
ಇಲ್ಲೆಲ್ಲ ಅವು ನಾಯಿಗಳು ಬಂದ ಆಲಿತಿಂದ ಸ್ವಾನ ಅಂದ್ರೆ ನಾಯಿಗಳಿಗೆ ಅಂತಾರ ಮತ್ತೆ.
ಏಯ್.
ಏ, ಎಂದ ಹಾಡಿದಿ ಹೆಣ್ಣ, ನಿನ್ನ ಕೊಟ್ಟ ಹೊಕ್ಕಿನಿ ಮಣ್ಣ. ಎಂದ ಹಾಡಿದಿ ಹೆಣ್ಣ, ಇವತ್ತು ಬಿಡುವುದಿಲ್ಲ ನಿನ್ನ.
ಅಣ್ಣ ನಿಂದ ಹೋಗ್ತೀನಿ ಮಣ್ಣ.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ, ಸರಜೋಡಿ ಕೆಲವಂತರ ಬಹಳ ಶೀನಾರದರ.
ಹಾ, ಹೆಂಗ್ರಿ? ಅದಾರ. ಹೌದು.
ಏ ಹುಚ್ಚಿ, ಸತ್ತಾಗ ಅಂತ ಹೇಳಿದರು.
ಹಾ ಹಾಯ್. ಹೇಳ್ತಾರ.
ಏನಂತ ಹೇಳಿದ ಮಾಸ್ತರ?
ಹಾ ಹಾಯ್.
ಹಾ.
ಹಾ ಹಾ.
ಹೆಣ್ಣಿಗಾಗಿ ಸತ್ತವರು ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ, ಹೊಣ್ಣಿಗಾಗಿ ಸತ್ತವರು ಕೋಟಿ.
ನೀ ಹಂಗ ಮಾಡಿ ತ್ರಾಸ ಮಾಡ್ಕೋಬೇಡಪ್ಪ.
ಮಾಸ್ತರ, ನಿನ್ನಬ್ರು ನೀನ ತಕ್ಕೋತೀಯೋ ನನ್ನ ಪುಣ್ಯಾತ್ಮ.
ಹೌದು.
ಹೆಂಗತ್ತ ಕೇಳು.
ಹೆಂಗ್ರಿ?
ಹಾ.
ಹಾಯ್.
ಸತ್ತಾಗ ಅವ್ರ ನಿಮ್ಮವ್ರ.
ಅದಾರ.
ಹೌದಾ?
ಹಾ ಹಾ.
ಹೆಣ್ಣಿಗಾಗಿ ಸತ್ತವ್ರಂದಿ, ಮಣ್ಣಿಗಾಗಿ ಸತ್ತವ್ರಂದಿ, ಹೊನ್ನಿಗಾಗಿ ಸತ್ತವ್ರಂದಿ.
ಹೌದು.
ನೀವು ಕೊಲ್ಲೋದು ಮಾಡ್ತೀರಿ ನೀವು?
ಹಾ ಹಾ.
ನಿಮ್ ಹುಟ್ಟಿಸೋ ಗೊತ್ತಿಲ್ಲ ನೀವು?
ಹೌದು.
ಹೌದಾ?
ಹಾ ಹಾ.
ನೀವು ಹಿಂಗ ಕೊಂದ ಕೊಂದ ಹಿಂಗಾಗಿರಿ ನಿಮ್ ಜನ್ಮ ನಿಮ್ದು.
ಹಾ ಹಾ.
ಹೌದಾ? ಏ, ಮೊದಲು ಹುಟ್ಟಿಸೋದು ಕಲಿ.
ಮೊದಲು ಹುಟ್ಟಿಸೋದು ಕಲಿ.
ಹೌದು.
ಹಿಂದಿಂದ ನೀ ಏನತ್ಲೆ ಸಂಹಾರ ಮಾಡೋದು ಕಲಿ.
ಹಾ ಹಾ, ಹೌದಲ್ಲ.
ಹೌದಾ? ನೋಡಿ ಹೇಳ್ದ.
ಏನಂತ ಹೇಳ್ಯಾರ?
ವಾಣಿಕಿ ಒಬ್ಬ ಗುಂಡಗಚ್ಚಿ ಹಾಕಿ ಇವ್ರನ್ನ ಬಡ್ದಾಳ.
ಹೌದು. ಆರ್ಗಚ್ಚಿ ಹಾಕಿ.
ಅವ್ವ ಹೇಳತ್ ನಿಂದ ಕಚ್ಚಿ.
ಕುಣದಾರ ಕುನಿ ಒಂದಿಟ್ಟು.
ನಿನ್ನ ಜನ್ಮಕ್ಕೆ ಬೆಂಕಿ ಹಚ್ಚಬೇಕು ಬೆಂಚುಕ.
ಏನಂತಾರ ನೋಡಲ್ಲಿ ಪ್ಯಾಂಟ್ ಕಳ್ದತ್ತ.
ಏಯ್, ಒಂದು ಮಾತು ಹೇಳ್ತಾನೆ ಕೇಳು.
ಹೌದು.
ಹಾ, ಹಾ. ನಿನ್ನ ಮತ್ತೆ ಹೆಣ್ಮಕ್ಳ ಕಚ್ಚಿ ಹಾಕಬೇಕಾದ್ರ, ಲಾಳಗಚ್ಚಿ ಹಾಕಬೇಕಾದ್ರ, ಮುಂದೆ ಬಾಳಿಕೆ ಹಾಕಬೇಕಾದ್ರ, ಒಂದು ಪಟ್ಟಿ ಬರ್ತೈತಿ, ಪಟ್ಟಿ ನೋಡಿದ್ವಿ?
ಹಾ ಹಾ. ಹೌದು. ಹಾಕ್ಬೇಕಾದ್ರ. ಬಾಳಿಕಾಯಿ.
ಹಾ, ಹಾ.
ಹೌದ್ಲ?
ಒಂದು ಪಟ್ಟಿ ಬರ್ತೈತಿ ನಡಪಟ್ಟಿ.
ಬರ್ತೈತ್ಲ ಪಟ್ಟಿ.
ಆ ನಡಪಟ್ಟಿ ಯಾರು ಕೊಟ್ಟಾರು?
ಯಾರು ಕೊಟ್ಟಾರು?
ಬೆಳ್ಳಿ ನಡಪಟ್ಟಿ ಇನ್ನೂವರೆಗೆ ಯಾರು ನೋಡಿಕರ ಸೈಡ.
ಹೌದು.
ನಮ್ಮ ಅಪ್ಪಗಳ ಕೊಟ್ಟಾರ.
ಹಾ ಹಾ.
ಹಾ, ಹಾ.
ಹೌದಾ?
ಇಲ್ಲ ಗಂಡ ಮಕ್ಳು ಯಾವ ಪಟ್ಟಿ ಬಂದತಿ?
ಯಾವ್ದು ಬಂದತಿ?
ಹಾ, ಹಾ.
ಹೌದು.
ಗಂಡ ಮಕ್ಳು ದೋತ್ರ ಹುಟ್ಟಾರು, ದೋತ್ರದೊಳಗೆ ಕಚ್ಚಿ ಒಳಗೊಬ್ರು ಹುಟ್ಟಾರ.
ಕೊಟ್ಟಾರ.
ಹಾ.
ಹೌದು.
ನಿನ್ನ ಸೀರೆ ಕಚ್ಚಿ ಹಾಕ್ತೀನಿ ನಿನಗೆ ಹುಟ್ಟಾರ.
ಹೇಳ್ತಾರ.
ಅಕ್ಕಿನ ಅಕ್ಕಿನ ಹಲ್ಲ ಕಡ್ಡಿ ಹಾಕದ್ ಸಿಟ್ಟು ಬರುತ್ತೆ ನನಗೆ.
ಈ ಹಲ್ಲು ಮುರ್ಕೊಂಡಿ ಅಪ್ಪ.
ಹೌದಾ?
ಹೌದು.
ಹುಚ್ಚಿ ಹುಚ್ಚಿ ಅರ್ಥ ಮಾಡ್ಕೊ ನೀನು.
ಹಾ, ಹಾ.
ಹುಚ್ಚರ ಜೊತೆ ಮಾತಾಡಕ್ ಹೋಗ್ಬೇಡ.
ಹಾ.
ನೋಡು, ಪಾರ್ವತಿ ಹೇಳ್ತಾಳ.
ಏನಂತ ಹೇಳ್ತಾಳ?
ಹಾ, ತವ್ರ ಮನೆಗೆ ಹೋಗಿ ಬರ್ತೀನಂತ ಮಾತು ಕೊಟ್ಲು.
ಕೊಟ್ಟಾಳ.
ಯಾರು? ರವ್ವ ದ್ರಾಕ್ಷಾಯಣಿ.
ಹಾ, ಏನಂತ?
ಆದ್ರೆ ಇಲ್ಲಿ ಕೇಳು.
ಹೌದು.
ಹಾ, ಹಾ.
ನೀ ಹೇಳು.
ಆಕಿಗೆ ನೀಗಲಿಲ್ಲ.
ಹೌದು.
ಹಾ, ಹಾ.
ಹಾ, ಹಾ.
ತವ್ರ ಮನೆಗೆ ಹೋಗಾಕ ನೀ ಗೊತ್ತಾಗಿತ್ತ.
ಹೇಗಿಲ್ಲ.
ಗಂಡನ ಮಾತು ಮೀರಿ ಹಾದಳ.
ಹೋಗ್ಯಾಳ.
ಹೋಗಿ ಸುಟ್ಕೊಂಡು ಸತ್ತಳ, ನಿಮ್ಮ ಜನ್ಮಕ್ಕೆ ಬೆಂಕಿ ಹತ್ತಲಿ.
ಹೌದಾ?
ಗಂಡನ ಮಾತು ಕೇಳಿ ನಡೆದಿ.
ಹೌದು.
ನಿಂಗ ಮೋಕ್ಷ ಐತಿ.
ನೀನೇ ನನ್ನ ದೇವರು, ನೀನೇ ನನ್ನ ದೇವರು, ನೀನೇ ನನ್ನ ದೇವರು, ನೀನೇ ನನ್ನ ಅಟಂದಿ.
ಹಾ, ಹಾ. ಪತಿ ಪರಮಾತ್ಮ ಅಂತ ಹೇಳ್ಯಾರ.
ಹೇಳ್ಯಾರು.
ಹಾ, ಹಾ.
ಹೌದಾ?
ಗಂಡನ ಹೊರ್ತಿ ಹೆಣ್ಣಿಗೆ ಇನ್ಯಾ ದೇವ್ರತಿ?
ಒಟ್ಟ ದೇವ್ರಿಲ್ಲ.
ಕಲ್ಲು ದೇವ್ರಂದ್ರೆ ಕಲ್ಲು ದೇವರಲ್ಲ, ಮುಳ್ಳು ದೇವರಂದ್ರೆ ಮುಳ್ಳು ದೇವರಲ್ಲ, ಕಟ್ಟಿಗೆ ದೇವ್ರಂದ್ರೆ ಕಟ್ಟಿಗೆ ದೇವರಲ್ಲ.
ಹಾ ಹಾ, ಗಂಡನ ಬಿಟ್ರೆ ನಿನಗ ದೇವರ ಯಾರೂ ಇಲ್ಲ.
ಯಾರು ಇಲ್ಲ.
ಹೌದು.
ಗಂಡ ದೇವರಂತ ಹೇಳಿನ್ಯಾ.
ಹೇಳಿರು.
ನಾ ಹೆಂಗ ದೇವರಾಗೀನಿ?
ಹಾ ಹಾ.
ಹೆಂಡತಿ ನೀ ಯಾರಿಗೆ ದೇವರಾಗಿ ಅಂತ ಕೇಳಿನಿ.
ಹಾ ಹಾ, ಹೇಳ್ತಾರ.
ಅದನ್ನ ಅಲ್ಲೇ ಬಿಟ್ಟು ಹೋಗ್ಯಾಳ.
ಹೌದು.
ಹೌದಾ?
ಹಾ ಹಾ.
ಇರ್ಲಿ, ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ, ನದಿ ಒಳಗ ಜಳಕ ಮಾಡ್ತಿದಂತ.
ಹೆಂಗ್ರಿ? ಹಾ ಹಾ.
ಅವಂದ್ ಏನಾಗಿತ್ತಂತ?
ಏನಾಗೈತೆ?
ಮಾನ ಹೊಕ್ಕಿತ್ತಂತ.
ಹೌದು.
ಅವಾಗ ರವ್ವ ತಕ್ಕಿ ಹಾದು ಕಾಪಾಡ್ಕೊಂಡಾಳ.
ಹಾ ಹಾ.
ಅಲ್ಲೇ ಪಡ್ಕೊಂಡಾಳ.
ಹೇಳ್ತಾರ.
ಹಾ, ಹಾ.
ಹೌದು.
ಏ ಹುಚ್ಚಿ.
ಹೌದ್.
ದುರ್ವಾಸ ಮುನಿ ಸ್ನಾನವನ್ನ ಮಾಡ್ತಿದ್ದ.
ಮಾಡ್ತಿದ್ದ.
ಸ್ನಾನ ಮಾಡುತ್ನಾಗ ಲಂಗುಟಿ ಕಳಚಿ ಹೋಯ್ತು.
ಹೋಗೈತೆ.
ಇನ್ನು ಲಂಗುಟಿ ಕಳಚಿ ಹೋದ್ರೆ ಮಾನ ಹೋಗತ್ತೆ ತಿಳ್ಕೊಂಡು ಅಲ್ಲೇ ನೀರಾಗ ನಿಂತು ಬಿಟ್ಟ.
ಹಾ, ನಿಂತಾನ.
ದ್ರೌಪದಿ ದೇವಿ ಸೆರಗ ಹರಿದು ಕೊಟ್ಟ.
ಕೊಟ್ಟಾಳ.
ಹಾ, ಹಾ.
ಹೌದು.
ಸೆರಗ ಹರಿದು ಕೊಟ್ಟು ಏನ್ ಮಾಡ್ಲು?
ಏನ್ ಮಾಡ್ಯಾಳ?
ಮಾನವನ್ನ ಕಾಪಾಡ್ಯಾಳ.
ಕಾಪಾಡ್ಯಾಳ.
ಅವಾಗ ಹೆಂಗ ಬಂದಾನ?
ಹೆಂಗ್ ಬಂದಾನ?
ಮ್ಯಾಗ ಬಂದಾನ.
ಬಂದಾನ.
ಬಂದ್ ಮಾತು ಹೇಳ್ದ.
ಏನಂತ ಹೇಳ್ಯಾರ?
ನನ್ನ ಮರ್ಯಾದೆ ಮುಚ್ಚಿ.
ಮುಚ್ಚೇದಿ.
ನನ್ನ ಮರ್ಯಾದೆ ಕಾಪಾಡಿದಿ.
ಕಾಪಾಡೇದಿ.
ನೀ ಚೋಟಿದ್ದು ಕೊಟ್ಟದಿ, ನಾ ಮಾರದ್ದು ಕೊಡ್ತೀನಿ ಅಂತ ತಿಳ್ಕೊಂಡು.
ಕೋಟಿದ್ದು ಕೊಟ್ಟನು.
ನಮ್ಮಪ್ಪ ಕೋಟಿದ್ದು ಕೊಟ್ಟನ. ಇನ್ನೂವರೆಗೆ ಹೆಣ್ಮಕ್ಳು ಸೀರೆ ಉಡ್ಬೇಕಾದ್ರೆ ಮೊಳ ಹಾಕಿ ಸೀರೆ ಉಡ್ತಾರ.
ಉಡ್ತಾರ.
ಹಾ, ಹಾ.
ಹೌದಾ?
ನೀ ಹೆಂಗ್ ಉಡ್ತಿ?
ಹಾ ಹಾ.
ಹಾ, ಹಾ.
ಹೌದ್ರಲ್ಲ.
ಈಗ ಹಂಗಿಲ್ಲ ಈಕಿ.
ಹಾ.
ಈಗ ಬ್ಯಾರನೆ.
ಹೌದ್ಲ.
ಹಾ.
ಹಾ, ಹೈ.
ಹೆಂಗೈತಿ?
ಹೆಂಗ?
ಬಿಡ್ಲೇನ?
ಬಿಡ್ಲ.
ಬಿಟ್ರೆ ಬ್ಯಾಳೆ ಹಾಕತಿ.
ಹಾ, ಹಾ.
ಅದಕ್ಕೆ ಹಲವಾರು ಪ್ರಶ್ನೆಗಳನ್ನ ಬಹಳ ಚಂದ ಕೇಳ್ಯಾನ.
ಕೇಳ್ಯಾರ.
ಹೌದಾ?
ಹೌದು.
ಕೇಳಾಕ ಬಹಳ ಶೇನ ಮಾಸ್ತರ.
ಅದಾರ.
ಹೌದಾ?
ಹೌದು.
ಕೇಳಿದ ಮಾಸ್ತರ್ ಏನ್ ಹೇಳಿದಿ?
ಏನ್ ಹೇಳ್ಯಾರು?
ಹೌದಾ?
ಹೌದು.
ಒಟ್ಟ ದುರ್ಗಾದೇವಿಗೆ ಗಂಡ ಯಾರತ್ತ ಕೇಳಿ.
ಕೇಳ್ಯಾರ.
ಹೌದಾ?
ಹೌದು.
ಏ ಮಾಸ್ತರ, ದುರ್ಗಾದೇವಿಗೆ ಗಂಡ ಯಾರತ್ತ ನೀ ಕೇಳಿ.
ಹಾ, ಹೈ. ಕೇಳ್ಯಾರ.
ದುರ್ಗಾದೇವಿ ಆಕಿ ಏನ್ ಮಾಡ್ಯಾಳ? ಆದಿಶಕ್ತಿ ಅವತಾರ, ಪ್ರಕೃತಿ ಅವತಾರ ತೊಟ್ಟು, ಒಂದೊಂದು ಅವತಾರ ತೊಟ್ಕೊಂಡು ಬಂದವು.
ತೊಟ್ಟು. ಬಂದಾಳು.
ಆಕಿಗೆ ಗಂಡ ಇಲ್ಲ ಅನ್ನೋದು ನಿನಗ ಸಂಶಯ ಬಂದತಿಲ್ಲ?
ಹೌದು.
ಗಂಡ ಇಲ್ಲ ಆಕಿ ಕೊಳ್ಳಾಗ ತಾಳಿ ಹೆಂಗ ಬತ್ತ ನೀ ಹೇಳ.
ಹಾ, ಹೇಳ್ತಾರ.
ಹೌದಾ?
ಹೌದ್ರಲ್ಲ.
ಒಟ್ಟ ನಿಮ್ಮ ಒಳಗ ತಾಳಿ ಇಲ್ಲಕ್ಕೆ ಯಾವಕ್ಕಿ ಒಟ್ಟ ಹೊಡೆದ ಸಂಹಾರ ಮಾಡಿದ ಹೇಳು.
ಹೌದು.
ಹಾ.
ಹಾ, ಹಾ.
ಮಂಗಳಾರತಿ ಮಾಡ. ಹಾ, ಇಲ್ಲಪ್ಪ ನಂಗೆ ನಿಲ್ಲುವುದಿಲ್ಲ ಬಿಟ್ಟು ಬಿಡ.
ನೀ ಒಟ್ಟ ಮಾಡೋದಿಲ್ಲತ್ತೆ ಮಂಗಳಾರತಿ.
ಏಯ್, ಗಂಡ ಇಲ್ಲತ್ ನೀ ಹೇಳಿದಿ.
ಹೇಳ್ಯಾರ.
ಆ ದುರ್ಗಾದೇವಿ ಕೊಳ್ಳಾಗ ತಾಳಿನ ಯಾಕೆ ಬಂತ?
ಯಾಕೆ ಬಂದೈತಿ?
ಎದರ ಸಂಬಂಧ ಬಂತ?
ಹೌದು.
ಹೌದಾ?
ಆಹಾ.
ಒಟ್ಟ ಹೆಂಗಪ್ಪ ಅಂತ ಕೇಳಿದ್ರ, ದುರ್ಗಾದೇವಿ ಮುಂದೆ ಕ್ವಾನ ಕೊಡಕ್ಕಿಂತ ಮೊದಲು ಮುಂದೆ ಪ್ರಥಮ ಮೊದಲು ಏನ್ ಕಡ್ದಾರ?
ಹಾ, ಹೆಂಗ್ರಿ? ಏನ್ ಕಡ್ದಾರ?
ಹೌದಾ?
ಹೌದು.
ನಿನಗೆ ಗೊತ್ತದೇನದ?
ಹಾ, ಹಾ.
ಏಯ್, ಎಂಟು ಕಾಲಿನ ಬ್ಯಾಟಿ ಕಡ್ದಾರ, ಗಬ್ಬದ ಕುರಿ ಕಡ್ದಾರೋ, ನಿನ್ನ ಜಲಮಕ್ಕೆ ಬೆಂಕಿ ಹಚ್ಚಲಿ.
ಹೌದು.
ಶೀಪ್ ಹೋಗೋದ ಮಾಯಿನ ಗೊಪ್ಪ ಹಂತಕಿನ.
ಹಾ, ಹೈ.
ಈಕಿ ನೋಡಕಿ ಪಿತೃಪಿಲ್ ನಡಬಾರ್ಕಿನಕಿ.
ನಿನ್ನ ಕಲ್ಲ ಹೇಳ್ತಾರ ಸುಮ್.
ಬಂದಾದಿ ಕೇಳಾಕ, ನೀ ಸುಮ್ಮ ಕುಂತ ಕೇಳಾಕ, ನನ್ನ ಜೋಡಿ ಬಂದದ ಹುಡುಗಿ ಬಾರ ಹಾಡೋದಕ್ಕ. ಬಾ, ಬಾ, ಬಾರ ನೀ ಬೇಗ, ನಾಗೇಶನ ಬಾ, ಬಾ ನೀ ಬೇಗ. ಯವ್ವ, ಇಂಥ ಸಾವಿರಾರು ಗಂಟ್ಲೆ ಬಿಡ್ತಾನ ನಾ ಮೊದ್ಲ. ಬಿಡಬಾರ್ದು ತೆಗಪ್ಪ ಎಲ್ಲಿ. ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ, ಹೌದಾ? ಇನ್ನು ನಾಲ್ಕು ಪ್ರಶ್ನೆ ಉಳಿದಾವ.
ದೇವ್ರ ಮೇಲೆ.
ಇನ್ನೊಂದು ದಿನ ಎರಡು ಹಾಡ್ರಿ, ಮತ್ತೆ ಹೊಡಿ.